March 19. ನಮ್ಮ ಅನುದಿನ ಆಹಾರ ಸೇವೆಗಳಿಂದ ತಮ್ಮೆಲ್ಲರಿಗೂ ಶುಭವಂದನೆಗಳು. ಇಂದಿನ ಶುಭ ಸಂದೇಶ ಸಹೋದರನಾದ ಸೌಲನು, ಜೇಮ್ಸ್ ಬ್ಯಾಂಕ್ಸ್ ಅವರಿಂದ. ಇಂದಿನ ಸತ್ಯವೇದದ ಭಾಗ ಅಪೋಸ್ತಲರ ಕೃತ್ಯಗಳು ಅಧ್ಯಾಯ 9 ವಚನ 10ರಿಂದ ವಚನ 19ರವರೆಗೆ. ದಮಸ್ಕದಲ್ಲಿ ಅನನೀಯನೆಂಬ ಒಬ್ಬ ಶಿಷ್ಯನಿದ್ದನು. ಕರ್ತನು ದರ್ಶನದಲ್ಲಿ ಅನನೀಯನೇ ಎಂದು ಅವನನ್ನು ಕರೆಯಲು ಅವನು, ಕರ್ತನೇ, ಇಗೋ ಇದ್ದೇನೆ ಅಂದನು. ಕರ್ತನು ಅವನಿಗೆ, ನೀನೆದ್ದು ನೆಟ್ಟನೇ ಬೀದಿ ಎಂಬ ಬೀದಿಗೆ ಹೋಗಿ ಯೂದನ ಮನೆಯಲ್ಲಿ ತಾರ್ಸದ ಸೌಲನೆಂಬವನನ್ನು ವಿಚಾರಿಸು, ಅವನು ಪ್ರಾರ್ಥನೆ ಮಾಡುತ್ತಾನೆ. ಮತ್ತು ಅನನೀಯನೆಂಬ ಒಬ್ಬ ಮನುಷ್ಯನು ಒಳಗೆ ಬಂದು ತನಗೆ ತಿರುಗಿ ಕಣ್ಣು ಕಾಣುವಂತೆ ತನ್ನ ಮೇಲೆ ಕೈ ಇಡುವುದನ್ನು ನೋಡಿದ್ದಾನೆ ಎಂದು ಹೇಳಿದನು. ಅದಕ್ಕೆ ಅನನೀಯನು, ಕರ್ತನೇ, ಆ ಮನುಷ್ಯನು ಯೆರೂಸಲೇಮಿನಲ್ಲಿ ನಿನ್ನನ್ನು ನಂಬಿದ ದೇವಜನರಿಗೆ ಎಷ್ಟೋ ಕೇಡನ್ನುಂಟು ಮಾಡಿದನೆಂದು ಅವನ ವಿಷಯವಾಗಿ ಅನೇಕರಿಂದ ಕೇಳಿದ್ದೇನೆ. ಮತ್ತು ಇಲ್ಲಿಯೂ ನಿನ್ನ ಹೆಸರನ್ನು ಸ್ಮರಿಸುವವರೆಲ್ಲರಿಗೆ ಬೇಡಿ ಹಾಕಿಸುವ ಅಧಿಕಾರವನ್ನು ಮಹಾಯಾಜಕರಿಂದ ಹೊಂದಿದ್ದಾನೆ ಅಂದನು. ಕರ್ತನು ಅವನಿಗೆ, ನೀನು ಹೋಗು, ಆ ಮನುಷ್ಯನು ಅನ್ಯಜನರಿಗೂ ಅರಸುಗಳಿಗೂ ಇಸ್ರಾಯೇಲ್ಯರಿಗೂ ನನ್ನ ಹೆಸರನ್ನು ತಿಳಿಸುವುದಕ್ಕಾಗಿ ನಾನು ಆರಿಸಿಕೊಂಡ ಸಾಧನವಾಗಿದ್ದಾನೆ. ಅವನು ನನ್ನ ಹೆಸರಿನ ನಿಮಿತ್ತ ಎಷ್ಟು ಹಿಂಸೆ ಅನುಭವಿಸಬೇಕೆಂಬುದನ್ನು ನಾನೇ ಅವನಿಗೆ ತೋರಿಸುವೆನು ಎಂದು ಹೇಳಿದನು. ಆಗ ಅನನೀಯನು ಹೊರಟು ಆ ಮನೆಯೊಳಗೆ ಹೋಗಿ ಅವನ ಮೇಲೆ ತನ್ನ ಕೈಗಳನ್ನಿಟ್ಟು, ಸಹೋದರನಾದ ಸೌಲನೇ, ನೀನು ಬಂದ ದಾರಿಯಲ್ಲಿ ನಿನಗೆ ಕಾಣಿಸಿಕೊಂಡ ಕರ್ತನಾದ ಯೇಸು ನಿನಗೆ ಕಣ್ಣು ಕಾಣುವಂತೆಯೂ ನೀನು ಪವಿತ್ರಾತ್ಮ ಭರಿತನಾಗುವಂತೆಯೂ ನನ್ನನ್ನು ನಿನ್ನ ಬಳಿಗೆ ಕಳುಹಿಸಿದ್ದಾನೆ ಎಂದು ಹೇಳಿದನು. ಕೂಡಲೇ ಅವನ ಕಣ್ಣುಗಳಿಂದ ಪರೆಗಳಂತೆ ಏನೋ ಬಿದ್ದು ಅವನ ಕಣ್ಣು ಕಾಣಿಸಿದವು. ಅವನು ಎದ್ದು ದೀಕ್ಷಾ ಸ್ನಾನ ಮಾಡಿಸಿಕೊಂಡನು. ತರುವಾಯ ಊಟ ಮಾಡಿ ಬಲ ಹೊಂದಿದನು. ಮುಖ್ಯವಚನ. ಸೌಲನ ಮೇಲೆ ತನ್ನ ಕೈಗಳನ್ನು ಇಟ್ಟು, ಸಹೋದರ ಸೌಲನೇ, ಕರ್ತನು ನನ್ನನ್ನು ಕಳುಹಿಸಿದ್ದಾನೆ. ಅಪೋಸ್ತಲರ ಕೃತ್ಯಗಳು ಅಧ್ಯಾಯ 9 ವಚನ 17.
ಕರ್ತನೇ, ದಯವಿಟ್ಟು ನನ್ನನ್ನು ಅಲ್ಲಿಗೆ ಬಿಟ್ಟು ಬೇರೆಲ್ಲಿಗಾದರೂ ಕಳುಹಿಸು. ವಿದೇಶಿ ವಿನಿಮಯ ವಿದ್ಯಾರ್ಥಿಯಾಗಿ ಒಂದು ವರ್ಷವನ್ನು ಪ್ರಾರಂಭಿಸುವ ಮೊದಲು ಹದಿಹರೆಯದವನಾಗಿದ್ದಾಗ ಅದು ನನ್ನ ಪ್ರಾರ್ಥನೆಯಾಗಿತ್ತು. ನಾನು ಎಲ್ಲಿಗೆ ಹೋಗುತ್ತೇನೆ ಎಂದು ನನಗೆ ತಿಳಿದಿರಲಿಲ್ಲ, ಆದರೆ ನಾನು ಎಲ್ಲಿಗೆ ಹೋಗಲು ಬಯಸುವುದಿಲ್ಲ ಎಂದು ನನಗೆ ತಿಳಿದಿತ್ತು. ನಾನು ಆ ದೇಶದ ಭಾಷೆಯನ್ನು ಮಾತನಾಡಲಿಲ್ಲ ಮತ್ತು ನನ್ನ ಮನಸ್ಸು ಅದರ ಪದ್ಧತಿಗಳು ಮತ್ತು ಜನರ ವಿರುದ್ಧ ಪೂರ್ವಾಗ್ರಹಗಳಿಂದ ತುಂಬಿತ್ತು. ಹಾಗಾಗಿ ನನ್ನನ್ನು ಬೇರೆಡೆಗೆ ಕಳುಹಿಸುವಂತೆ ದೇವರಲ್ಲಿ ಕೇಳಿಕೊಂಡೆನು. ಆದರೆ ದೇವರು ತನ್ನ ಅಪರಿಮಿತ ಜ್ಞಾನದಲ್ಲಿ ನಾನು ಹೋಗಬಾರದೆಂದು ಕೇಳಿದ ಸ್ಥಳಕ್ಕೆ ನಿಖರವಾಗಿ ನನ್ನನ್ನು ಕಳುಹಿಸಿದನು. ಆತನು ಹಾಗೆ ಮಾಡಿದ್ದಕ್ಕೆ ನನಗೆ ತುಂಬ ಖುಷಿಯಾಗಿದೆ. 40 ವರ್ಷಗಳ ನಂತರವೂ ಆ ನಾಡಿನಲ್ಲಿ ನನಗೆ ಆತ್ಮೀಯ ಗೆಳೆಯರಿದ್ದಾರೆ. ನಾನು ಮದುವೆಯಾದಾಗ ನನ್ನ ಉತ್ತಮ ವ್ಯಕ್ತಿ ಸ್ಟೀಫನ್ ಅಲ್ಲಿಂದ ಬಂದರು. ಅವನು ಮದುವೆಯಾದಾಗ ಪ್ರತ್ಯುಪಕಾರವಾಗಿ ನಾನು ಅಲ್ಲಿಗೆ ಹಾರಿದೆನು ಮತ್ತು ನಾವು ಶೀಘ್ರದಲ್ಲೇ ಮತ್ತೊಂದು ಭೇಟಿಯನ್ನು ಯೋಜಿಸುತ್ತಿದ್ದೇವೆ. ದೇವರು ಹೃದಯವನ್ನು ಬದಲಾಯಿಸಿದಾಗ ಸುಂದರವಾದ ಸಂಗತಿಗಳು ಸಂಭವಿಸುತ್ತವೆ. ಅಂತಹ ರೂಪಾಂತರವನ್ನು ಕೇವಲ ಎರಡು ಪದಗಳಿಂದ ವಿವರಿಸಲಾಗಿದೆ: ಸಹೋದರ ಸೌಲನು. ಈ ಮಾತುಗಳು ಅನನೀಯನಿಂದ ಬಂದವು. ಸೌಲನ ರೂಪಾಂತರದ ನಂತರ ತಕ್ಷಣವೇ ಅವನ ದೃಷ್ಟಿಯನ್ನು ಸರಿಪಡಿಸಲು ದೇವರು ಕರೆದ ನಂಬಿಕೆಯುಳ್ಳವನು. ಸೌಲನ ಹಿಂಸಾತ್ಮಕ ಭೂತಕಾಲದ ಕಾರಣದಿಂದಾಗಿ ಅನನೀಯನು ಮೊದಲಿಗೆ ವಿರೋಧಿಸಿದನು, ಪ್ರಾರ್ಥಿಸುತ್ತಾನೆ, ಈ ಮನುಷ್ಯನ ಬಗ್ಗೆ ಮತ್ತು ಅವನು ನಿನ್ನ ಪವಿತ್ರ ಜನರಿಗೆ ಮಾಡಿದ ಎಲ್ಲ ಹಾನಿಗಳ ಬಗ್ಗೆ ನಾನು ಅನೇಕ ವರದಿಗಳನ್ನು ಕೇಳಿದ್ದೇನೆ. ಆದರೆ ಅನನೀಯನು ವಿಧೇಯನಾಗಿ ಹೋದನು ಮತ್ತು ಅವನು ಹೃದಯವನ್ನು ಬದಲಾಯಿಸಿದ್ದರಿಂದ ಅನನೀಯನು ನಂಬಿಕೆಯಲ್ಲಿ ಹೊಸ ಸಹೋದರನನ್ನು ಪಡೆದನು. ಸೌಲನು ಪೌಲನೆಂದು ಪ್ರಸಿದ್ಧನಾದನು ಮತ್ತು ಯೇಸುವಿನ ಸುವಾರ್ತೆಯು ಶಕ್ತಿಯಿಂದ ಹರಡಿತು. ಆತನ ಮೂಲಕ ನಿಜವಾದ ಬದಲಾವಣೆ ಯಾವಾಗಲೂ ಸಾಧ್ಯ. ನಿಮ್ಮ ಜೀವನದಲ್ಲಿ ನಿಮ್ಮ ಹೃದಯವನ್ನು ಬದಲಾಯಿಸಲು ದೇವರು ನಿಮ್ಮನ್ನು ಕರೆಯುವ ಸ್ಥಳವಿದೆಯೇ? ಇಂದು ನೀವು ಹೊಸ ನಂಬಿಕೆಯನ್ನು ಹೇಗೆ ಪ್ರೋತ್ಸಾಹಿಸಬಹುದು? ಪ್ರಾರ್ಥನೆ ಮಾಡೋಣ. ಯೇಸುವೇ, ನಿನ್ನ ಪ್ರೀತಿಯಿಂದ ನನ್ನ ಹೃದಯವನ್ನು ಬದಲಾಯಿಸಿದ್ದಕ್ಕಾಗಿ ಧನ್ಯವಾದಗಳು. ಅದನ್ನು ಇತರರಿಗೆ ವಿಸ್ತರಿಸಲು ನನಗೆ ಸಹಾಯ ಮಾಡಿರಿ. ಆಮೇನ್.